ನಮಗೆ ಯಾವುದೇ ಮುನ್ಸೂಚನೆ ಇಲ್ಲದೆ ನಮ್ಮ ಗ್ರಾಮದ ಸರ್ವೆ ನಂಬರ್ಗಳಲ್ಲಿ ಡ್ರೋನ್ ಮೂಲಕ ಸರ್ವೆ ಮಾಡಿಸಿ
ಯಾವುದೇ ರೈತರಿಗೂ ವಿವೇಚನೆಗೆ ತಿಳಿಸ್ದೆ, ಅವರ ಗಮನಕ್ಕೆ ಬಾರದೆ ಡ್ರೋನ್ ಮೂಲಕ ಸರ್ವೆ ಮಾಡಿರೋಂಥದ್ದು.
ಒಂದು ಜಮೀನ ಖರೀದಿ ಮಾಡ್ಕೊಳ್ಳಿ, ಇಲ್ಲ ಜಮೀನು ಪರವಾಗಿ ಬೇರೆ ಜಮೀನ ಜಿಲ್ಲಾವಾರು ಕೊಡಲಿ, ಹೋಬ್ಳಿವಾರು ಜಿಲ್ಲಾವಾರು ನಮ್ಮ ಜಮೀನೇ ಕೊಡಲಿ ಮೇಡಮ್.
ಚಾಮುಂಡೇಶ್ವರಿ ಕ್ಷೇತ್ರ ಹಾಗೂ ಹುಣಸೂರು ಕ್ಷೇತ್ರದ ಜಮೀನಿನ ನೊಂದ ರೈತರ ಮಾಲೀಕರ ಸಭೆ ಸೇರಿದ್ದೀವಿ. ಈ ದಿನ ನಮ್ಮ ಸ ಗ್ರಾಮದ ಸರ್ವೆ ನಂಬರ್ಗಳಲ್ಲಿ ಬಸ್ತಿಪುರದಿಂದ ಕಡ್ಕೋಳದವರೆಗೂ K P T C L ಅಧಿಕಾರಿಗಳವರು ಹೈಟೆನ್ಸನ್ ಲೈನು ಹಾಗೂ ಫೋರ್ ಹಂಡ್ರೆಡ್ ಕೆ ವಿ ವಿದ್ಯುತ್ತನ್ನು ನಮ್ಮ ಗ್ರಾಮದ ಸರ್ವೆ ನಂಬರ್ಗಳ ಮೇಲೆ ಹಾದು ಹೋಗಲು ಮಾಡಿದ್ದಾರೆ. ಮತ್ತು ನಮಗೆ ಯಾವುದೇ ಅನುಮತಿಯೂ ಇಲ್ಲದೆ ನಮ್ಮ ಜಮೀನಿಗೆ ಅತಿಕ್ರಮ ಪ್ರವೇಶ ಮಾಡಿರುತ್ತಾರೆ. ವ್ಯಾಟ್ಸಪ್ ಮುಖಾಂತರ ಸಂದೇಶವನ್ನು ಕಳಿಸಿ ನಿಮ್ಮ ಜಮೀನನ್ನು ನಾವು ವಶಪಡಿಸಿಕೊಂಡು ನಿಮ್ಮ ಜಮೀನಿನ ಮೇಲೆ ವಿದ್ಯುತ್ ಕಂಬ ಹಾಗೂ ಲೈನನ್ನು ತಗೊಂಡೋಗ್ತೀವಿ ಅಂತ ವಿಷಯ ಮುಟ್ಟಿಸಿರುತ್ತಾರೆ. ಈಗ ನಮ್ಮ ರೈತರುಗಳು ಸಭೆ ಸೇರಿ ಯಾವುದೇ ಕಾರಣಕ್ಕೂ ನಾವು ಜಮೀನು ಕೊಡೋದಕ್ಕೆ ಒಪ್ಪಿರುವುದಿಲ್ಲ ಹಾಗೂ ಅವರು ಹೆಚ್ಚಿನ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದರು ಸಹ ನಾವು ಒಪ್ಪಿಲ್ಲ. ಆದ್ದರಿಂದ ನಮಗೆ ನಮ್ಮ ಜಮೀನನ್ನು ನಾವೇ ಇಟ್ಕೊಂಡು ಮುಂದಿನ ಪೀಳಿಗೆವರೆಗೂ ಬೇಸಾಯ ಮಾಡಿಕೊಂಡು ಮತ್ತು ಮುಂದಿನ ಪೀಳಿಗೆವರೆಗೂ ಮಾಡಬೇಕು. ಆ ಹೈಟೆನ್ಸನ್ ಲೈನು ಹೋಗ್ತಾ ಇರೋದ್ರಿಂದ ಜಾನುವಾರುಗಳಿಗಾಗಲಿ ಮತ್ತು ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿರ್ತದೆ. ಮತ್ತು ಮಧ್ಯಭಾಗದಿಂದ ಆ ಕಡೆ ಐವತ್ತೆರಡು ಕಿಲೋ ಐವತ್ತೆರಡು ಮೀಟ್ರು, ಈ ಕಡೆ ಐವತ್ತೆರಡು ಮೀಟರು ಅಂದರೆ.
ಯಾವುದೇ ರೈತರಿಗೂ ವಿವೇಚನೆಗೆ ತಿಳಿಸ್ದೆ, ಅವರ ಗಮನಕ್ಕೆ ಬಾರದೆ ಡ್ರೋನ್ ಮೂಲಕ ಸರ್ವೆ ಮಾಡಿರೋಂಥದ್ದು. ಆ ಮಾರ್ಗವಾಗಿ ನೂರ ಎಂಬತ್ತು ಟವರ್ಗಳು ನಿರ್ಮಾಣ ಮಾಡೋದಕ್ಕೆ ಆ ರೈತರಿಗೆ ಒಂದು ಕೆಲವಷ್ಟು ಮಂದಿಗೆ ಮಾತ್ರ ವಿಚಾರಗಳನ್ನ ತಿಳಿಸಿ ಇನ್ನೆಲ್ಲ ರೈತರಿಗೂ ತಿಳಿಸ್ದೆ ಮತ್ತು ತಂತಿ ಆದೋಗುವಂಥ ರೈತರಿಗೂ ಕೂಡ ಅವರ ಗಮನಕ್ಕೆ ತರಬೇಕಾದದ್ದು ಕೆ ಬಿ ಅವರ ಕರ್ತವ್ಯ. ಅದನ್ನೂ ಮಾಡಿದೆ, ಅವ್ರನ್ನ ವಿಷಯ ತಿಳಿಸ್ದೆ. ಬರೀ ಕಂಬಗಳ ಅಳವಡಿಸಿದವ್ರಿಗೆ ಮಾತ್ರ ನಾವು ಪರಿಹಾರ ನೀಡ್ತೀವಿ ಅನ್ನೋಂಥದ್ದು ಸರಿಯಾದ ಕ್ರಮ ಅಲ್ಲ. ತಂತಿ ಆದೋಗೋಂಥ ರೈತರಿಗೂ ಕೂಡ ಏನು ಕಂಬಗಳನ್ನ ನಿರ್ಮಿಸ್ತೀರಿ ಅದೇ ಪರಿಹಾರವನ್ನು ತಂತಿ ಹಾದು ಹೋಗುವಂಥ ರೈತರಿಗೂ ನೀಡಬೇಕು ಅನ್ನೋದು ನಮ್ಮ ಬೇಡಿಕೆ.
ಮತ್ತು ಸಾರ್ವಜನಿಕರ ಅನುಕೂಲಕ್ಕೆ ಕೆಲಸ ಕಾರ್ಯಗಳು ನಡೀಲಿ. ಆದರೆ ಇನ್ನೊಬ್ಬ ರೈತನಿಂದ ಕಿತ್ತು ನಾವೆಲ್ಲೋ ವಿ ದೀಪ ಬೆಳಗಿಸ್ತೀವಿ ಅನ್ನೋಂಥ ಕೆಲಸ ಸರಿಯಲ್ಲ. ಮೊದಲು ರೈತರ ಮನೆಗಳ ಮನಸ್ಸುಗಳ ದೀಪವನ್ನು ಉರಿಸಿ ನಂತರ ಇನ್ನೊಬ್ಬರಿಗೆ ಬೆಳಕಾಗಲಿ ಅನ್ನೋದೇ ನಮ್ಮ ಆಶಯ.
ಅಕ್ವೈರ್ ಮಾಡಿಕೊಂಡು ಸಂಬಂಧಪಟ್ಟಂಗೆ ಜಿಲ್ಲಾವಾರು, ಇವತ್ತು ನಮ್ಮದು ಬೈ ಜೈಪುರ ಹೋಬಳಿ ಹೋಬಳಿವಾರು ನಮ್ಗೆ ಜಮೀನು ಕೊಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಒಂದು ಬೇಡಿಕೆ. ಬೇಡಿಕೆ ನಂಬರ್ ಟು, ಜಮೀನು ಕೊಡ್ತೀವಿ, ಪರಿಹಾರ ಗೌರ್ಮೆಂಟ್ ನಿಗದಿಪಡಿಸಿದಂಥ ಪರಿಹಾರ ಕೊಡಲಿ. ನಾವು ಕೊಡ್ತಾ ಇದ್ದೀವಿ ಯಾರಿಗೆ? ಕೆ ಪಿ ಟಿ ಸಿ ಎಲ್ಗೆ. ಕೆ ಪಿ ಟಿ ಸಿ ಎಲ್ ಎಷ್ಟು ಜಾಬ್ ಇದೆ ನಮ್ಮ ಮಕ್ಕಳಿಗೆ, ನಮ್ಗೆ ಯಾರಿಗೂ ಜಾಬ್ ಕೊಡೋದು ಬೇಡ, ಅವರು ನಮ್ಮ ಮಕ್ಕಳಿಗೆ ವಿದ್ಯಾರ್ಹತೆ ಆಧಾರದ ಮೇಲೆ ಜಾಬ್ ಕೊಡಲಿ, ನಮ್ಮದೇನು ಅಭ್ಯಂತರ. ನೆಕ್ಸ್ಟು ನಮ್ಮದು ಜಮೀನು ಇರೋದು ಎರಡು ಎಕರೆ ಜಮೀನಲ್ಲಿ ಆಲ್ರೆಡಿ ಕೇರಳ ಟು ಊಟ್ಕಳ್ಳಿ ಒಂದು ಜಮೀನು ಹೊರಟೋಗಿದೆ. ನೆಕ್ಸ್ಟ್ ಜಮೀನಿಗೆ ಕೊಡ್ತಾ ಇದೀವಿ ಅಂತ ಮಾಹಿತಿ ಹೇಳ್ತಾ ಇದ್ದಾರೆ. ಇದಕ್ಕೆ ಕೊಡ್ಲಿಕ್ಕೆ ಬರಲ್ಲ ಮೇಡಮ್, ದಯವಿಟ್ಟು ಕೆಲವು ಜನ ಇಲ್ಲ ಅಂದರೆ ನಮ್ಮ ರೈತ ಜಮೀನೇ ಪರ್ಚೇಸ್ ಮಾಡ್ಕೊಳ್ಳಿ, ನಮ್ದು ಅಭ್ಯಂತರ ಇಲ್ಲ, ನಮ್ಗೆ ಯಾರೂ ಅವ್ರು ಡಿಸ್ಟರ್ಬೇ ಮಾಡಲ್ಲ. ಯಾಕೆಂದರೆ ಅದು ಗ ಸರ್ಕಾರದ ಆದೇಶ, ನಾವೇನು ಮಾಡಲಿಕ್ಕಾಗಲ್ಲ. ಸೂಕ್ತವಾದ ಪರಿಹಾರ, ಜಾಬು, ಅಥವಾ ನಮಗೆ ಅಕಸ್ಮಾತ್ ಅವರು ಅಲ್ಲಿ ಅದೇ ಬೇಕು ಅನ್ನೋದಾದರೆ ನಮಗೆ ಒಂದು ಲೆಟ್ರಲ್ಲಿ ಕೊಡಲಿ, ನಿಮ್ಮ ಮನೆ ಕಟ್ಕೊಳ್ಳಿ, ತೆಂಗು ಬೆಳ್ಕೊಳ್ಳಿ, ಮಾವು ಬೆಳ್ಕೊಳ್ಳಿ, ಏನಾರ ಪ್ರಾಬ್ಲಮ್ ಆದರೆ ನಾವು ನಾವು ಜವಾಬ್ದಾರಿ ಅಂತ ಹೇಳಿ, ನಮ್ಮದೇನು ಅಭ್ಯಂತರ ಇಲ್ಲ. ಇನ್ನು ನೆಕ್ಸ್ಟ್ ಪೋಲು ಒಂದು ಮೀಟ್ರ್ ಒಂದು ಕಂಬ ಪೋಲ್ ಮುಂದಕ್ಕೆ ಹೋದರೆ ನೂರ ಎಂಬತ್ತು ಜನ ರೈತರು, ನೂರ ಎಂಬತ್ತು ಜನದಲ್ಲಿ ಫಿಫ್ಟಿ ಪರ್ಸೆಂಟ್ ಸೇವ್ ಆಗ್ತಾರೆ. ಅಲ್ಲಿಗೆ ಒಂದು ಜಮೀನ ಖರೀದಿ ಮಾಡ್ಕೊಳ್ಳಿ, ಇಲ್ಲ ಜಮೀನು ಪರವಾಗಿ ಬೇರೆ ಜಮೀನ ಜಿಲ್ಲಾವಾರು ಕೊಡಲಿ, ಹೋಬಳಿವಾರು ಜಿಲ್ಲಾವಾರು ನಮ್ಮ ಜಮೀನೇ ಕೊಡಲಿ ಮೇಡಮ್.
ಆದ ಜಮೀನುಗಳ ಭೂಮಾಲೀಕರಿಗೆ ತುಂಬ ಈ ನಾನು ಹೇಳಿದಂಥ ಗ್ರಾಮದ ಸರ್ವೆ ನಂಬರ್ಗಳು ಭೂಮಾಲೀಕರಿಗೆ ತುಂಬ ಅನ್ಯಾಯವಾಗುತ್ತಿದೆ. ಇದಕ್ಕೆ ನಮ್ಮ ಜನಪ್ರತಿನಿಧಿಗಳು ಮಧ್ಯ ಪ್ರವೇಶಿಸಿ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಟ್ಟು ನಮ್ಮ ಜಮೀನನ್ನು ನಮ್ಮಲ್ಲೇ ಉಳಿಸಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೋರುತ್ತೇನೆ.